ಏ ಚಿಕ್ಕವ ಹೇಳ್ಬಿಡೆ ನಿಮ್ಮ ಅಕ್ಕಂಗ ನನ್ನ ಮನೆ ಬಿಟ್ಟು ಹೋಗಕತ್ತಾನೆ ಅಂತೇಳಿ. ಹಾಂ ಹೇಳು, ಹೇಳಿ ಖುಷಿ ಪಡ್ಲಿ. ಹಾಂ ನನ್ನ ನಾವು ಒದ್ದಾಳಲ್ಲ ಇವತ್ತು. ಹಾಂ ಖುಷಿ ಪಡುವನು. ಹಾಂ ಮಕ್ಳಿಗೆ ಯಾರು ಒದಿತಾರೇನಾ? ಕಣ್ಣು ಕಾಣ್ತೈತೆ, ಫಸ್ಟು ತೊಲ್ಗೋಗೋನೆ. ಹಾಂ ಅಟ್ಟಿ ಬಾಗ್ಲಕ್ಕೆ ಎದಕ್ಕೆ ನಿಂತ್ಕೊಂಡು ಬಗ್ಲಕತ್ತಾಳ. ಫಸ್ಟ್ ಹೋಗನು, ಮನೆ ಬಿಟ್ಟು ಹೋಗ್ತಿರನ್ನು. ಹಾಂ ಮನ್ಯಾಗ ಇಟ್ಟು ಮಾಡಿಕ್ಕೆ ಅಂದ್ರೆ ನೀರು ಕೊಡು ಅಂದ್ರೆ ನೀರು ಕೊಡಿದಿಲ್ಲ ಅಲ್ಲ ಎರಡು ದಿನ ಈಕಿ ನನ್ಗೆ. ಹಾಂ ಬ್ಯಾಗ ನೂರು ರೂಪಾಯಿ ಬ್ಯಾಗ ಅಲರ್ಸ್ ಕಲರ್ಸ್ಕೊಂಡು ನಾಟಕ ಮಾಡ್ತಾಳೆ ನಾ ಫಸ್ಟ್ ಕಡೆ ಏನು. ನಂಗೆ ಅವಮಾನ ಹತ್ ಕಡೆ ಒಂದು ಹೆಜ್ಜೆ ಇಡಕ್ಕಿಲ್ಲ ನೋಡ್ತಿರು. ಹ್ಞೂ ಬರಕಿಲ್ಲ ಅಂದ್ರೆ ಬರಕಿಲ್ಲ, ನಾನು ಯಾವುದೇ ಕಾರಣಕ್ಕೂ ನಿಮ್ಮ ಅಟ್ಟಿ ಬಾಗ್ಲಕ್ಕೆ ಬರಕಿಲ್ಲ. ಹ್ಞೂ ನೋಡು ಹತ್ತಿರ್ಕೊಂಡು ಸಾಯಿ.
ಇವು ರಾಜ್ಯವೇ ಖುಷಿ ಪಡೋ ವಿಚಾರ ಕಣೆ ಸಿಂಚು. ನೋಡು, ನನ್ನ ಮಕ್ಕ ಮನೆ ಬಿಟ್ಟು ಹೋಗಕತ್ತಾಳ, ಏಟ್ ಖುಷಿ ಐತೈತ್ ನೋಡು. ಹೋಗ್ ಹೋಗನು, ಫಸ್ಟು ಮನೆ ಬಿಟ್ಟು ತೊಲ್ಗನು. ಯಪ್ಪ, ಇವಳು ಯಾವಾಗ ಹೋಯ್ತಾಳೋ ಅಂತಿದ್ದೆ.
ನೋಡಲ್ಲ ತಮ್ಮ ಅಂತಿದ್ದಿ, ತಮ್ಮ ತಮ್ಮನಿರ್ತಿ. ಅವ್ವ ಏನೋ ಮನೆ ಬಿಟ್ಟು ಹೋಗುವಂತಳ, ನೀವಾರು ಇರುವಂತ ಅನ್ಬೇಕು ತಾನೇ. ಒಂದು ಮಾತಾರು ಇರುವಂತಂದ್ರ ಹಿಂಗ ಇರ್ಲಿ ಕಾಲ ನಡೀಲಿ ನಡೀಲಿ ನಿಮ್ದ ನಡೀಲಿಲ್ಲ. ಹಾಂ ಒಂದಲ್ಲ ಒಂದಿನ ಅಕ್ಕ ಅಂತ ನಾವು ಕಾಲ ಹತ್ರ ಬರಲೇಬೇಕು, ರೊಕ್ಕ ಕೊಡಕ ಬಿಡಕ ಅಂತೇಳಿ. ದಿನ ಆಡೋರ್ಗೆ ಸಾಯೋರು ಯಾರು ಅನ್ನಂಗ ದಿನ ನಿಂದಿದ್ದು ದಿಯಗೋಳು. ಹ್ಞೂ ಬ ಇರಕ್ಕೆ ಇಷ್ಟಿದ್ರೆ ಅಪ್ಪನ ಮನೆಯಾಗಿರ್ತಿ, ಇಲ್ಲ ಅಂದ್ರೆ ಕಷ್ಟ ಆದ್ರೆ ಹೋಯ್ತಿ ನನಗೆ ಕೇಳ್ತಿ. ಇರಕ್ಕೆ ಇಷ್ಟಿದ್ರೆ ಇರು, ಕಷ್ಟ ಆದ್ರೆ ಹೋಗ್ತಿರು, ಬ್ಯಾಗ್ ಹಿಡ್ಕೊಂಡು ಎಲ್ಲ ಕಡ್ದು ಹೋಗ್ತಿರು. ಹಾಂ ನಿಮ್ಮವ್ವನೇ ಕಳ್ಸಕತ್ತಿರ, ನಿಮ್ಮವ್ವ ಕಳ್ಸ್ಬೇಕಾರೆ ನಮ್ಮನ್ನು ಹೋಗು ಅಂದ್ರೆ ನಾವು ಹೋಗ್ಬೇಕು. ಅದ್ರಾಗ ಏನೈತಿ ಫಸ್ಟು ಕಡಿ. ಹಾಂ ಎರಡು ದಿನ ಇದ್ದೆ ಅಪ್ಪನ ಮನೆ ಉದ್ದಾರ ಆಗಿ ಸಾಕು ಅವ್ರ ಮನೆ. ನೋಡ್ದೇನೆ ಅವ್ವ ಬಂದೋಳು ಮಾತಾಡಕತ್ತಾಳ, ನೀನ್ ನನ್ಗೆ ಒದ್ದಿತ್ಕ. ಹ್ಞೂ ಒದಿ ಒದಿ ಕಳ್ಸು ಕಳ್ಸು, ಅವಳನ್ನ ಮನೆಯಾಗ ಕಿಟ್ಕ, ಅವಳನ್ನೇ ಮುತ್ತು ಅಂತ ತಪ್ಪಕ. ಹ್ಞೂ ನಾನು ಸೊಸೆ ಮಾಡಿದ್ಲು ಕಮ್ಮಿ ಅಂದಲ್ಲ, ಸೊಸೆನೇ ಕಚ್ಕ ಕಚ್ಕ. ಅಲ್ಲ ಕಣೆ ಅಕ್ಕ, ಹಾಂ ಒಂಚೂರು ಕರೆಯಕ್ಕಿಲ್ವೇನೆ? ಹೋಗ್ಬಿಟ್ಲಲ್ಲೇ ಜಯಲಕ್ಷ್ಮಿ ಪಾಪ ಕಣೆ ಅಕ್ಕ, ಹಂಗೆ ಮಾಡಬಾರ್ದಿತ್ತು ಕಣೆ ಅಕ್ಕ ನೀನು. ನಿಂಗ ಗೊತ್ತಾಗಕ್ಕಿಲ್ಲ ಸುಮ್ಕಿರು. ಹ್ಞೂ ಹಿಂಗೆ ಮಾಡಿದ್ರೆ ಬುದ್ಧಿ ಕಲಿಯೋದು, ಇಲ್ಲ ಅಂದ್ರೆ ಬುದ್ಧಿ ಕಲಿಯಕ್ಕಿಲ್ಲ ಆಕೆ. ಹಾಂ ಓದ್ಲು ತಾನೆ ಪೀಡ ತೊಳಗ್ತು ಸುಮ್ಕುತ್ಕ. ನನ್ಗೆ ನೀರು ಕೊಡು ಅನ್ನೋದಕ್ಕೆ ಕೊಡದೆ ಓದ್ಲು ಕಣೆ, ನಂಗೆ ಎಷ್ಟು ಹೊಟ್ಟೆ ಉರಿಯಕತ್ತೈತೆ ಗೊತ್ತೇನಾ? ಹಾಂ ಎತ್ತ ಉಂಗಿ ಇನ್ನಾರು ಅಲ್ಲ ಮಂದಿಗಲ್ಲ. ಹಾಂ ಎತ್ತ ಉಂಗಿ ನೀರು ಕೊಡು ಅಂದ್ರೆ ಕೊಡ್ಲಿಲ್ವಲ್ಲ. ಹಾಂ ಇಂಥ ಮಕ್ಳು ಇದ್ರೇನು ಸತ್ರೇನು ಹೋದ್ರೇನು ಎಲ್ಗಾರು ತೊಲ್ಗೋದ್ರ ಹೋಗ್ತಾಳೆ ಸುಮ್ ಕುತ್ಕ. ಮಾತಾಡ್ಸು ಕುಡ್ದು ಫೋನ್ಗೆ ಹಚ್ಚಿ ಅಂದ್ರೆ ನಿನ್ನ ನಿನ್ನ ಬಿಡ್ತೀನಿ ಕರ್ಗಿ ನಿನ್ಗೆ. ಸರಿ ಬಿಡ ತಾಯಿ, ನಾನು ಯಾಕೆ ಫೋನ್ ಹಚ್ಲಿ?
ನೋಡ್ದೆ ಚಿಂಚು, ನಮ್ಮ ಅವ್ವಂಗೆ ಕೆಟ್ಟ ಮ್ಯಾಗ ಬುದ್ಧಿ ಬಂದೈತಿ. ಹಾಂ, ನಮ್ಮ ಅಪ್ಪನ ಕೂಟ ಹೇಳ್ಬೇಕು, ನಮ್ಮ ಅಪ್ಪ ಒಟ್ಟಿಗೆ ಕರ್ಕಂತಾರ. ಒಳ್ಳೇದಾರು ಆಗೈತಿ, ಒಳ್ಳೆ ಬುದ್ಧಿ ಬಂದೈತಿ. ಇನ್ನೊಂಚೂರು ಒಳ್ಳೆ ಬುದ್ಧಿ ಬಂದ್ಬಿಟ್ರೆ ಅಪ್ಪನ ದಿಟಾಲು ಹೊಟ್ಟೆಗೆ ಕರ್ಕಂತಾರ. ಹೆಂಗಿದ್ರು ಈಗ ಚಿಕ್ಕಮ್ಮನವೇ ಬಸ್ರಿ ಎಲ್ಲ. ಹ್ಞೂ, ಕರ್ಕೊಂಡ್ರು ಕರ್ಕೊಬೋದೇನೋ ನೋಡಮ್ಮ ಇರು.
ನಾನು ಈಟೆಲ್ಲ ನಾಟಕ ಮಾಡ್ತಿರೋದು ಅದಕ್ಕೆ ತಾನೇ ಕರ್ಕೊಳ್ಳಿ ಅಂತೇಳಿ. ಹಾಂ ಕರ್ಕೋಬೇಕು, ಕರ್ಕೊಂಡ್ರೆ ತಾನೇ ನನ್ನ ಮಗಳನ್ನ ದೂರ ಮಾಡಿದ್ರೆ ನನ್ನ ಗಂಡ ನನ್ನ ಮನೆಗೆ ಕರ್ಕೊತಾನೆ ಅಂತ ಗೊತ್ತು. ಹಾಂ ಆ ಮನೆಯಾಗ ನಾನು ಕಾಲು ಇಟ್ಟ ಇಡ್ತೀನಿ, ತಗ್ಗದೇ ಇಲ್ಲ. ನೋಡ್ದೇನೆ ಸುಕ್ಕಿನೆಣ್ಣೆ, ಹಾಂ ನಿಮ್ಮ ಅವ್ವ ನಿನ್ಗೆ ಬಡ್ದ ಹೊರಕ್ಕೆ ಹಾಕೋದ್ಲಂತೆ, ಹಾಕ್ಬೇಕಾಗಿದ್ದೆ ತಗೋ. ಹಾಂ ನಿನ್ಗೆ ಮಕ್ಳಿಯ ಮ್ಯಾಗ ಬಂದಿತ್ತು ನಿನ್ಗೆ. ಹಾಂ ಇಲ್ಲಿ ಇಲ್ದಾರ ಮೆಡಗರ್ಕೆ ಇವಾಗ ಮಾಡನು ಮಾಡಮಿ ಮಾಡ. ಹ್ಞೂ ಸರಿಯಾಗಿ ಮಾಡಕತ್ತಾಳ ನಿಮ್ಮ ಅವ್ವ, ಹೊರಕ್ಕೆ ಹಾಕಿದ್ದು ಒಳ್ಳೇದಾಯ್ತು ನೋಡು. ನನ್ಗೆ ನಾನು ಸೊಸೆ ಬಂದಂದ್ಲು. ಹ್ಞೂ ಹೊರಕ್ಕೆ ಹೋಗಂದ್ಲಂತೆ ಅಂತ ತಕ್ಷಣ ನೀ ಇವತ್ತು ಸಂಜೆನೆ ಓಡಕತ್ತಿ ಅಂತ ಮಧ್ಯಾಹ್ನಕ್ಕೆ ಹೋಗಿ ಹೋಗು. ಓಹೋ ಜಯಮ್ಮನ ಮಗಳು, ನಾನು ಇದೇ ಯಾರಪ್ಪ ಹಿಂಗ ರೋಡಾಗ ನಿಲ್ಸ್ಕೊಂಡು ಇದು ಮಾಡಕತ್ತಾರೆ ಅಂತ ಅಟ್ಟಿಯಿಂದ ಹೊರಗೆ ಬಂದೆ. ಜಯಮ್ಮನ ಮಗಳು ನೀನೇ ಏನೇ ಬ್ಯಾಗ್ ಹಿಡ್ಕೊಂಡು ಹೋಯ್ತಿದಿ? ನೂರು ರೂಪಾಯಿ ಬ್ಯಾಗು. ಹಾಂ ನೂರು ರೂಪಾಯಿ ಸಾವಿರ ರೂಪಾಯಿ ಅನ್ಕೊಂಡು ಊರಾಗೆಲ್ಲ ಬೊಗ್ಳಕ್ಕೆ ಬಂದಿದಂತೆ. ನೂರು ರೂಪಾಯಿ ಬ್ಯಾಗ್ ಹಿಡ್ಕೊಂಡೆಲ್ಲ ಹೋಗಕತ್ತಿ, ಎಲ್ಲಿ ಹೋಗ್ತಿದಿ? ಹಾಂ ಸಾಯಕ್ ಹೋಯ್ತಾವನಿ. ಯಾಕ ನೀನು ಬತ್ತಿ ಏನ? ಬಾ ಸಾಯುವಂತೆ. ವಯಸ್ಸಾಗೈತಲ್ಲ ನಿನ್ಗೆ ಅಮ್ಮತ್ಕಿ, ಬಾ ನನ್ನ ಜೊತೆಕ ನೀನು ಸಾಯುವಂತೆ. ಹಾಂ ಎಲ್ಲಿ ಹೋಗ್ತಿದ್ಯಾ ಅಂತ ಬೇರೆ ಕೇಳ್ತಾಳೆ ಅಲ್ಲಿ ಕಿರ್ಕೊಂಡು ಹೋಗೆ. ಹಾಂ ವಯಸ್ಸಾದ್ಮ್ಯಾಗ ಇನ್ನೊಬ್ಬತ್ತನ ಮದುವೆ ಆಗಿರೋಳು ನೀನು, ನೀನೇ ನನ್ಗೆ ಹೇಳಪತ್ತಿ ಹೋಗೆ.
ಏನಮ್ಮಿ ಏನಮ್ಮಿ ನಮ್ಮ ಅಜ್ಜಿಗೆ ಅಂದಿದ್ ನೀನು ಏನೋ ಅಧಿಕಾರ ಐತಿ ಅನ್ನಕ? ಅವಳು ವಯಸ್ಸಾದ್ಮೇಲೆ ಯಾರು ಹೋಯ್ತಲ್ಲ, ಯಾವಾಗಾರು ಹೋಯ್ತಲ್ಲ, ಗಂಡಿದ್ದಂಗೆ ಏನಾದ್ರು ಬಿಟ್ಟು ಬಂದು ನಿಂತಿಲ್ಲಲ್ಲ, ನಿಂತರ ಬಿದ್ದು ಬಿದ್ದು ಸುತ್ಕೊಂಡು ಗಂಡ ಇಲ್ದಾರಕ್ಕಾಗಲ್ಲ ಮೀ. ಇಂಥವೆಲ್ಲ ಮಾತಾಡಿ ಅಂದ್ರೆ ನೋಡು ಊರ್ ಜನ ಎಲ್ಲ ಒಪ್ಪ ಮಾಡಿರೋದು. ನೀನೇನು ಮಾತಾಡ್ತಿ? ನಿಂತಿಕ ನೀ ತೊಳ್ಕೊಳಗಮ್ಮಿ ಎಂಡ ಮಂದಿದ್ದ ಅಂಟ್ ಕೈ ಯಾಕೆ ಎದಕ್ ಬರ್ತಿ?
ಏ ಬಿಡಲ್ಲ ಸುಂದ್ರ, ಹಾಂ ಇವಳಿಗೇನು ಎದುರ್ಕೊಳ್ಳೋದು? ನಾ ಈಗ ನೂರು ಬಗ್ಳುತ್ತವಪ್ಪ, ಬಗ್ಳೋಕೆಲ್ಲ ಸುಮ್ಮನೆ ಉತ್ತರ ಕೊಟ್ಕೊಂಡು ನಿಂತ್ಕೊಳಕ್ಕಾಗುತ್ತೇನ? ಬಗ್ಳ್ಕೊಂಡ್ರೆ ಬಗ್ಳ್ಕೊಂಡು ಹೋಗ್ಲಿ. ಹಾಂ, ಹೆಂಗಾರ ಬಗ್ಳ್ಕೊಂಡು ಸೈಲಿ, ನಮ್ಗಂತೂ ಅದ್ರ ಚಿಂತೆ ಬೇಡ. ನಡಿ. ಹಾಂ, ಒಳಕ ಏನಾರು ಮುದ್ದೆ ಗಿದ್ದೆ ಮಾಡಿ ಇಡ್ತೀನಂತೆ. ಹಾಂ, ಜೋಳದ ಮುದ್ದೆ ಮಾಡುವ ಅನ್ಕೊಂಡಿನಿ, ನಡಿ. ಜೋಳದ ಮುದ್ದೆನೂ ಶೇಂಗಾ ಚಟ್ನಿನೂ ಅರಿತೀನಿ, ತಿನ್ನುವಂತೆ. ನುಗ್ಗೆಕಾಯಿ ಬೇಳೆ ಸಾರು ಮಾಡಿವಿನಿ, ನಡಿ. ಏನಿಂಗ್ ಇನ್ನೂ ವಿಚಾರ ಗೊತ್ತಿಲ್ವೇನ್ರೇ? ಲೋ ಸುಂದ್ರ, ಒಂದು ವಿಚಾರ ಹೇಳ್ತೀನಿ ಕೇಳಲ್ಲ. ಅವ್ರ ಅವ್ವ ಅವಳನ್ನ ಹೊರಗೆ ಹಾಕೊಳಕಲ್ಲ, ಫಸ್ಟ್ ಮನೆ ಬಿಟ್ಟು ಹೋಗು ಕಡೆ ಅಂದ್ಬಿಟ್ಟು ಹೊರಗೆ ಹಾಕೊಳೆ. ಹಾಂ, ಅದಕ್ಕೆ ನಾ ನೂರು ರೂಪಾಯಿ ಬ್ಯಾಗ್ ಹಿಡ್ಕೊಂಡು ನಲ್ಕೊಂಡು ಹೋಗಕತ್ತಾಳೆ. ಏಟ್ ಸೊಕ್ಕಲೈತಿ ನೋಡ ಇದು. ನಿನ್ನೆ ನನಗೆ ಅಂತಾಳೆ, ಹ್ಞೂ ನಮ್ಮ ಮನ್ಯಾಕ ಮಿರ್ಚಿ ಬೋಂಡ ಕೇಳಕ್ ಬತ್ತಿ ಅಂತೇಳಿ. ಇವ್ರ ಮನ್ಯಾಕ ಮಿರ್ಚಿ ಬೋಂಡ ಕೇಳಕ್ ಹೋಗ್ತಿದ್ದೀನಿ ನಾನು. ನಮ್ಮ ಮನೆಯಾಕೆ ಓಡ್ ಬರೋ ಅವ್ರವ್ವ ಅವ್ರ ಅತ್ತೆ ಮನ್ಯಾಗ ಬಿಟ್ಟಿದಾಗ ಅವ್ರ ಅತ್ತೆನವ ಅವ್ರ ಅವ್ವನೂ ಕರ್ಕೊಬಂದು ಮೂರೊತ್ತು ನಮ್ಮ ಮನ್ಯಾಗ ಬಿಡೋರು ಕಣ, ಮರ್ತು ಬಿಟ್ಟವ್ರು ಅವೆಲ್ಲ.
ಇಷ್ಟೊಂದು ಸೊಕ್ಕಿನ ಬುದ್ಧಿ ಇದ್ರೆ ಇನ್ನೇನು ಮಾಡ್ತಾರೆ ಜೀವ? ಹೊರಕ್ಕೂ ಹಾಕ್ತಾರೆ, ಬಡ್ದು ಹಾಕ್ತಾರೆ.
ವಯಸ್ಸಾಗಿರೋರೆಲ್ಲ ಅವಮಾನ ಮಾಡ್ಬೇಕು ಅಂತ ನಿಂತು ಬಿಟ್ಟಿರಿ ಎಲ್ಲ. ನನ್ಗೆ ಅವಮಾನ ಮಾಡ್ರಿ ಮಾಡ್ರಿ ಏಟ್ ಮಾಡ್ತೀರಿ. ಹಾಂ, ಒಂದಲ್ಲ ಒಂದಿನ ನನ್ನ ಜೀವನ ಚೆನ್ನಾಗಾದಾಗ ನೀವೇ ಆಡ್ಕೊಂಡು ನೆಗಿತ್ರಿ. ಹ್ಞೂ ನೋಡ್ರಿ ಹೆಂಗಾಗ್ಬಿಟ್ಲು ಹೆಂಗ್ ಬಿಟ್ಬಿಟ್ಲು ಅಂತೇಳಿ ನಿಮಗೂ ಒಂದಿನ ಗೊತ್ತಾಗುತ್ತೆ. ಕೈಯಾಗಿಂದ ನೂರು ರೂಪಾಯಿ ಪುಟ್ಕೋಸಿ ಬ್ಯಾಗ್ ಮಾತ್ರ ಬಿಡೋಲು, ನುಕ್ಕಸ್ಕೊಂಡು ನುಕ್ಕಸ್ಕೊ ಹೋಯ್ತಾಳೆ. ಹ್ಞೂ ಸುಪ್ನಾತ್ಗೀತಿ ಹೋದಂಗ ಬರೀ ಅವ್ರದ್ದು ಮಾತಾಡೋದು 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 ಇಂಥದೇ ಆಗ್ಬಿಡ್ತು ಮುಂಡತ್ರದು. ಹಾಂ, ನೆಟ್ವಾಗ ಬುದ್ಧಿ ಕಲ್ತ್ಕೊಂಡು ಗಂಡ ಮನೆಯಾಗಿರೋದು ಬಿಟ್ಟು ಸೊಕ್ಕಲೆ ಆಡ್ತಾಳೆ. ಇವಾಗ ಮಾತಾಡ್ತಾಳೆ ಬಡ ಬಡ ಅಂತೇಳಿ ಮಂಗಿ ಮಂಗಿ ಇದ್ದಂಗಿದ್ಲು. ಹ್ಞೂ ಮಂಗ್ದೂಲಿ ಮಂಗ್ದೂಲಿ. ನಾನು ರೊಟ್ಟಿ ಬಾಗ್ಲಕ್ಕೆ ಹೋಗಿ ಹೋಗಿ ನಿಂಗೆ ಗಂಡ ಮನೆ ಯಾಕಂದ್ರೆ ನೀನೇ ಒಳ ಒಳಕ ಹಂಗ ಹಿಂಗ ಅಂತಾಳೆ. ಹೋಗು ಹೋಗು ಸುಪ್ನಾತ್ ಕಿತ್ತಿ, ಇವಾಗ ನಿಮ್ಮವ್ವ ಸರಿಯಾಗಿ ಮಾಡೋಳೆ. ಹಾಂ, ಒದ್ದಿರೋದು ಕರೆನೇ ಆಗೈತೆ ನಿನ್ಗೆ, ಇಲ್ಲಾಂದ್ರೆ ನೀನು ಓದಿ ಕಲಿಯೋದು. ಹ್ಞೂ ಮಂಗಿ ಮಂಗ್ದುಲಿ ಮಂಗ್ದುಲಿ ಹಂಗೆ ಅವಳು ಒಳೊಳಗೆ ಗುಳಿಗೆ ಸಿದ್ದ ಒಳಗೆ ಮಾಡ್ದ ನಂಗ ಮಂಗಿ ಮಂಗಿ ಈಕಿ.
ಓ ನಡಿ, ನಂಗೆ ಶೇಂಗಾ ಚಟ್ನಿ ಮಾಡು. ಹಾಂ, ನಂಗೆ ಮುದ್ದೆ ಇಟ್ಕೊಡುವಂತೆ. ನಡಿ ನಡಿ, ಜೋಳದ ಮುದ್ದೆ ಮಾಡಿ ಅಂದಲ್ಲ, ತಂಪು ತಂಪು. ಹ್ಞೂ, ಒಟ್ಟಿಗೆ ಊಟನೇ ಸರಿಕಿಲ್ಲ, ಜೋಳದ ಮುದ್ದೆ ಅಂದ್ರೆ ಇನ್ನೂ ಚಂದ ಇರುತ್ತೆ. ನಡಿ ನಡಿ ನಡಿ.
ಅಯ್ಯೋ ನಿಮ್ಮ ತಾತನೇ ಹೇಳೋಗವನಕಪ್ಪ. ಹ್ಞೂ ಸುಂದ್ರಂಗೆ ನುಗ್ಗೆಕಾಯಿ ಸಾರು ಜೋಳದ ಮುದ್ದೆ ಶೇಂಗಾ ಚಟ್ನಿ ಅಂದ್ರೆ ಇಷ್ಟ ಮಾಡವ ಅಂತಂದವನೆ. ಬಾ ಬಾ ಬಾ, ಹ್ಞೂ ಅವನಿಗೂ ಮಾಡಿವಿ ನಿಂಗೂ ಮಾಡಿವಿ. ನೆಂಟ್ರು ಕರ್ಕೊ ಬರ್ಬೇಕಿತ್ತು, ಅದೊಂದು ಬೆಕ್ಕಿತ್ತಲ್ಲ ಅದನ್ನೇ ಹೇಳ್ಕೊ ಬರ್ಬೇಕಿತ್ತು ಎಲ್ಲ ಅದು.
ಅವೆರಡು ಪೀಡೆ ಪಿಶಾಚಿಗಳು ನನ್ನನ್ನು ಬಿಡ್ತಾವ, ಇಲ್ಲೇ ಎಲ್ಲೋ ಹಿಂದೆ ನಿಂತಿರ್ತಾವ, ಬರ್ತಾವ ನಡಿ. ಹ್ಞೂ, ನೀವು ಊಟ ಇಟ್ಕೊಡೋ ಸ್ವಲ್ಪ ಬಂದು ಕುಂದಿರ್ತಾವ ನೋಡು. ಹ್ಞೂ, ನನ್ನ ಹೆಂಡ್ರುವ ನನ್ನ ಬೆಕ್ಕು ಬಿಡುದೇ ಇಲ್ಲ, ನಾನು ಯಾವಾಗಲೂ ನನ್ನ ಹಿಂದೆನೇ ಸಾಯ್ತಿರ್ತಾವ.
ಲೋ ಸುಂದ್ರ, ಈ ಮುತ್ಕಿನೂ ಊಟಕ್ಕೆ ಬರಲ್ಬೇಕಲ್ಲ, ಹೆಂಗಲ್ಲ ಕರೆಯೋದು, ಏನು ಹೇಳಲ್ಲ?
ಅಯ್ಯೋ ಅಷ್ಟೇ ತಾನೇ, ನೀನು ಮಟ್ಟಿಯ ಕುಣಕ್ ಬರ್ಬೇಡ ಅಂತನು. ಹಾಂ, ಆಕಿ ಉಣ್ಣಕ್ಕೆ ಬರ್ತೀನಿ ಅಂತ ನೋಡಂಗ.
ಹೌದಲ್ವೇ, ಇದಕ್ಕೆ ಹಿಂದೆ ಮುಂದೆ ಮಾತಾಡ್ಬೇಕು. ಇರು ಮಾತಾಡ್ತೀನಿ. ಹ್ಞೂ ನಿನ್ನ ಮಟ್ಟಿ ಯಾಕ ಉಣ್ಣಕ್ಕೆ ಬರಬೇಡ, ಸರಿಯಾ? ಇರು ಇಲ್ಲಿಯೇ, ಓ ಹೋಗು ಹೋಗು. ಏನ ನಾನೇ ಮಟ್ಟಿ ಯಾಕೆ ಉಣ್ಣಕ್ಕೆ ಬರ್ಬೇಕು? ಏನು ಮಾಡಿದ್ಯಾ ನೀ ಅಡ್ಗೆಯ? ಏನು ಮಾಡಿದ್ಯಾ ಹೇಳು ಒಂಚೂರು. ಹ್ಞೂ ಬರ್ತೀನಿ. ಏನು ಮಾಡಿದಿ ಅಡುಗೆ? ಚಲೋ ಒಂದು ಮಾಡಿತ್ತಾನೆ?
ಹ್ಞೂ, ಚಲೋ ಚಲೋ ಮಾಡೋಳ, ಗುಂಡು ಗುಂಡು ಮಾಡೋಳ ಮುದ್ದಿಯ ಕಡಿವಂತೆ ಬಾ. ಹಾಂ, ಚಲ್ ಚಲೋದು ಬೇಕಂತೆ, ಚಲ್ ಚಲೋದು ಮುದ್ಕಿ ಮುದ್ಕಿ. ಹಾಂ, ನುಗ್ಗೆಕಾಯಿ ಬೇಳೆ ಶೇಂಗಾ ಚಟ್ನಿಗಿಂತ ಚಲ್ ಚಲೋದು ಬೇಕಾ? ಬಾ ಊಟ ಮಾಡುವಂತೆ.
ಹಳ್ಳಿ ಮನೆಗಳು ಅಂದರೆ ಹಾಗೆ. ಹ್ಞೂ ಎಲ್ಲರೂ ಸುಖ ಸಂತೋಷದಿಂದ ನೆಮ್ಮದಿಯಾಗಿ ಅಕ್ಕಪಕ್ಕದವ್ರು ಮಾತಾಡ್ಕೊಂಡು ಅಕ್ಕಪಕ್ಕದವ್ರು ಊಟ ಕೊಟ್ಕೊಂಡು ಹಿಂಗಿದ್ರೆ ನೆಮ್ಮದಿ ಜೀವನ. ಇಲ್ಲ ಅಂದರೆ ವಯಸ್ಸಾಗಿರೋರ್ನ ಕರೆದು ಊಟ ಇಕ್ಕಿ ಅವ್ರಿಗೆ ಒಳ್ಳೇದು ಮಾ ಅವರು ನಮಗೆ ಒಳ್ಳೇದು ಮಾತಾಡ್ತಾರಲ್ಲ, ಅದೇ ನೆಮ್ಮದಿ. ಅಲ್ಲ ಕಣೆ ಬೋರಮ್ಮ, ಹಾಂ ಶಂಕರಮ್ಮನ್ಗೆ ಹೋಗ್ಬಿಟ್ಟು ನನ್ನೇ ಕರೆದಿಲ್ವಲ್ಲ, ಈ ಚೆಲ್ವಮ್ಮನ್ ಮರ್ತ್ಬಿಟ್ಟಲ್ಲ ಊಟಕ್ಕೆ. ಅಯ್ಯೋ ಚೆಲ್ವಮ್ಮ, ನೀನು ಈ ಮನೆ ಊರ ಮಗಳು, ಹ್ಞೂ ನೀನೊಂದು ಕರಿಬೇಕೆ? ನೀನು ನನ್ನ ಅವಾಗಿಂದ ಎಷ್ಟು ನೋಡಿದೀಯ ಎದುರುಗಿತ್ಕೊಂಡು, ನಾವೆಲ್ಲ ಎಂಥ ಸ್ನೇಹಿತರ ಇರು ಅಂತ ನಮಗೆ ಗೊತ್ತು. ಬಾ ನೀನು ಊಟ ಮಾಡ್ಕೊಂಡು ಹೋಗುವಂತೆ. ಹ್ಞೂ ಮುದ್ದೆ ಜಾಸ್ತಿನೇ ಮಾಡಿ ಕಣ, ಒಂದು ಆರು ಏಳು ಮುದ್ದೆ ಮಾಡಿರ್ತೀನಿ ಯಾವಾಗಲೂ. ಇವನು ಸುಂದರ, ಬೆಕ್ಕುನ್ ರಾಣಿ, ಆ ಕಾವ್ಯ ಎಲ್ಲ ಬಂದ್ಬಿಡ್ತಾರ. ಹ್ಞೂ ಊಟ ಇಡೋ ಗಂಟ ಬಿಡಕ್ಕಿಲ್ಲ ಕಣೋ. ಹ್ಞೂ ಯಾವ ಊಟ ಯಾವ ಊಟ ಅಂತವ. ಹ್ಞೂ ಅವ್ರ ಮನೆಯಾಗೂ ತಿಂದು ಬಂದಿರ್ತಾರಂತ, ಇಲ್ಲೂ ತಿನ್ನೋ ಗಂಟ್ಲು ಸಮಾಧಾನ ಆಗಕ್ಕಿಲ್ಲ ಅವಕ್ಕ. ಅವ್ರವ್ವ ಅದನ್ನ ಬೈತಿರ್ತಾಳೆ. ಹ್ಞೂ ನಾನು ಸೊಸೆಗೆ ಏನು ರುಚಿ ತೋರಿಸ್ಬಿಟ್ಟಿದ್ದೇವ ನೀನು ಅಡುಗೆದು ಮೂರೊತ್ತು, ಅಯ್ಯೋ ಬೋರಮ್ಮ ಚೆನ್ನಾಗಿ ಮಾಡೋಳೆ ಬೋರಮ್ಮ ಚೆನ್ನಾಗಿ ಮಾಡೋಳೆ ಅಂತಾಳಂತೆ. ಅದಕ್ಕೆ ಹ್ಞೂ ಬಾ ಬಾ ನಿಂಗೂ ಮಾಡಿದ್ದೀನಿ, ಊಟ ಮಾಡ್ಕೊ ಹೋಗುವಂತೆ ಬಾ.
ಹಾಯ್ ಫ್ರೆಂಡ್ಸ್, ನನ್ಗೆ ಹಳೇ ನೆನಪು. ನಮ್ಮೂರಾಗ ಒಬ್ರು ರತ್ನಮಂಜಿ ಅಂತ ಇದ್ರು. ಅವರು ಉಪ್ಸಾರ ಕುದಿಸ್ಬಿಟ್ಟು ಬೇಳೆ ಹಾಕ್ಬಿಟ್ಟು ಉಪ್ಸಾರ ಕುದಿಸ್ಬಿಟ್ಟು, ಇಲ್ಲ ಹುಳಿಕಾಳು ಅವೆಲ್ಲ ಹಾಕ್ಬಿಟ್ಟು, ಹುಳಿಕಾಳು ಬೇಳೆ ಹೆಸರು ಕಾಳು ಅವೆಲ್ಲ ಹಾಕ್ಬಿಟ್ಟು, ಮತ್ತೆ ಕೀರೆ ಸೊಪ್ಪು ಕಿರ್ಕಿರೆ ಸೊಪ್ಪು ಅಂತೀವಿ ಈ ಕಡೆ, ರಾಜರ ಪಲ್ಯ ಅಂತಾರೆ, ಅವೆಲ್ಲ ಹಾಕ್ಬಿಟ್ಟು ಉಪ್ಸಾರು ಮಾಡಿಬಿಟ್ಟು ಅದನ್ನ ಪಲ್ಯ ಮಾಡ್ಬಿಟ್ಟು ಹೊರಗಡೆ ಕುತ್ಕೊಂಡ್ಬಿಡೋದು. ಐದು ಗಂಟೆ ನಾವು ಶಾಲೆಯಿಂದ ನಾಲ್ಕೂವರೆ ಐದು ಗಂಟೆಗೆ ಶಾಲೆಗೆ ಬರ್ತಾ ಇದೀವಿ ಅಂದ್ರೆ ಒಂದಿಷ್ಟಿಷ್ಟು ಕೈ ತುಂಬ ಕೊಟ್ಬಿಡೋದು ನಮಗೆ ಅವೇ ತಿಂಡಿ. ನಮಗೆ ಅವಾಗ ನಮ್ಮ ಅಪ್ಪ ನಮ್ಮ ಕೊಡ್ಸಿದ ತಿಂಡಿಗಿಂತ ರತ್ನಮ್ಮಜ್ಜಿ ಕೊಡ್ತಿದ್ರಲ್ಲ ಅದೇ ತಿಂಡಿ ನನಗೆ ತುಂಬ ನೆನ್ಸ್ಕೊಂತೀನಿ ಅದನ್ನ. ನಮ್ಮ ಇಡೀ ಓಣಿ ಜನ ಎಲ್ಲ ಅಲ್ಲೇ ಕುತ್ಕೊಂಡ್ಬಿಡುವು. ಎಲ್ಲರೂ ಅಜ್ಜಿ ಮನೆ ಹತ್ರ ಕುತ್ಕೊಂಡ್ಬಿಟ್ರೆ ಚಿಕ್ಕ ಚಿಕ್ಕ ಮಕ್ಕಳೆಲ್ಲ ಅಜ್ಜಿ ಇಷ್ಟಿಷ್ಟು ಇಷ್ಟು ಇಷ್ಟು ಕೊಡೋರು ಕೈ ತುಂಬ. ಅಂದ್ರೆ ಖಾಲಿ ಅಂದ್ರೆ ಒಂದು ದೊಡ್ಡ ಬಸಿ ತುಂಬ ಮಾಡ್ಕೊಂಡ್ ಬಂದ್ಬಿಡೋರು. ಅದು ಈಗಲೂ ನೆನಪಿದೆ. ಹಳೇದೆಲ್ಲ ನೆನ್ಸ್ಕೊಂತ ಇದ್ರೆ ಇನ್ನ ನೆನ್ಸ್ಕೊಳ್ಳೋ ಹಾಗೆ ಇರ್ತವೆ.
ಲೋ ಜಯಂತ, ಜಯಂತ ಬಾರಲ್ಲ ಮಗನೇ ಹೊರಕ, ಏನೆಲ್ಲ ಮಾಡ್ತಿದ್ದೀ? ಹುಡುಗಿ ನೋಡಕ್ ಹೋಗ್ಬೇಕು ಬಾ ಮಗನೇ, ಹೋಗುಮ ಅನ್ನೋಲ್ಲ ಬಾರಲ್ಲ. ನನ್ನ ಮಗ ಮಾತ್ರ ರಾಜ್ಕುಮಾರ ಕಣಪ್ಪ, ರಾಜ್ಕುಮಾರ. ನಂದೇ ದೃಷ್ಟಿ ಬೀಳುತ್ತೆ ನನ್ನ ಮಗದು. ಅಯ್ಯೋ ಬಂಗಾರ, ನನ್ನ ಮುದ್ದು ಮಗ ಕಪ್ಪ. ಒಳ್ಳೆ ಮಂತಂದು ಹುಡುಗಿ ಸಿಕ್ಕರೆ ನಂಗೆ ಅಷ್ಟೇ ಸಾಕು ಕಪ್ಪ. ಯಾಕಲ್ಲ ಪಾಪ ಯಾಯಿ ನರಿ ಬೀ ಅದೇನೋ ಪೀಡೆ ಪಿಶಾಚಿಗಳೆಲ್ಲ ಮಟ್ಟಿ ಬಾಗ್ಲಕ್ ಬಂದವ. ಹಾಂ ಗಂಡ ಬೇಡ ಅನ್ಕೊಂಡು ಹೋದ್ಲು. ಹಾಂ ನಿನ್ನೊಂದು ಮದುವೆ ಆದ, ಹಾಂ ನಿಂದಾದ್ಮ್ಯಾಗ ಆದ, ಆಗ್ಲೇ ಅವಳಿ ಜೋಳಿ ಮಕ್ಳು ಜನ್ಮ ಕೊಟ್ಲು. ಹಾಂ ಹಾಕಿ ನೋಡು, ಹಾಂ ವರ್ಷ ಅನ್ಗಟ್ಲೆ ಆಯ್ತು. ಹಾಂ ಬೀದಿ ಬೀದಿ ಅಪ್ಪನ ಮನೆ ಸುತ್ಕೊಂಡು ಅವನ ಮನೆ ಸುತ್ಕೊಂಡು ಒಂದು ತಿಂಗಳಲ್ಲಿ ಇರೋದಂತೆ. ಹುಡುಗಿನ ಕರ್ಕ ಬಂದಾಗ ಬೇಯಿಸಿದ್ಲು. ಹ್ಞೂ ಇರ್ತೀನಿ ಅಂತ ಬಂದ್ಲು, ಮತ್ತೆ ಹೋಗೋದಂತೆ. ಇರುದು ಹೋಗೋದು ಇರುದು ಹೋಗೋದು, ಇದೇನೋ ಧರ್ಮಛತ್ರ ಅಂತ ತಿಳ್ಕೊಂಬಿಟ್ಟಾಳ. ಹೋಗುವನಲ್ಲ ಫಸ್ಟು, ಹೋಗನ್ನೋ ಕಡಿಯೇನೋ ನನ್ನ ಕಡೆ ಮುಂದೆ ನಿಂತ್ಕೊಂಡ್ರೆ ಕೊಂದಾಬಿಡ್ತೀನಿ ಕಣ, ಹೋಗನೋ. ಅಲ್ರಿ ಅತ್ತಿಯವರ, ನಾನು ನಿಮ್ಮ ಮುದ್ದಿನ ಸೊಸೆ ಅಲ್ವೇನ್ರಿ, ನೀವೇ ಅಲ್ವೇನ್ರಿ ನೋಡಿ ಮದುವೆ ಮಾಡ್ಕೊಂಡು ಹೋದವ್ರು. ನಾನು ಭಾಳ ಒಳ್ಳೆ ಆಕಿ, ಏನು ಗೊತ್ತಿಲ್ಲ ಸ ಮೆತ್ತಗಿರ್ತಾಳೆ ಅನ್ಬಿಡ್ತಲ್ವೇನ್ರಿ ಮದುವೆ ಮಾಡ್ಕೊಂಡು ಹೋದದ್ದು. ಹಾಂ ನಿಮ್ಮ ಮಗ ಏನು ಕೇಳಿದ್ರು ತಗೊಡ್ತಿದ್ದಿಲ್ರಿ, ಅದಕ್ಕೆ ನಾನು ದೂರ ಹೋಗಿದ್ದು. ಒಂದಿನ ಕೇಳಿದ್ರು ನಮ್ಮ ಅವ್ನು ಕೇಳು ನಮ್ಮ ಅವ್ನು ಕೇಳು ನಮ್ಮ ಅಪ್ಪನ ಕೇಳು ಅಂತ ನಾ ಹೆಂಗ್ರಿ ತಕೊಡ್ಸ್ಕೊಳ್ಳೋದು? ಮತ್ತೆ ಮತ್ತೆ ನಿನ್ನ ಕೈಯಾಗ ವ್ಯವಹಾರ ಕೊಡಕ್ಕೆ ಎತ್ಲು ಮಾಡಿ ಎತ್ಲು ಮಾಡಿ ನಿನ್ನ ಕೈಯಾಗ ವ್ಯವಹಾರ ಕೊಡಕ ನನ್ನ ಮಗ ಹಾಂ ಅತ್ತೆ ಅಪ್ಪ ಅವನ್ನ ಈ ರೀತಿ ಸ್ಥಾನದಲ್ಲಿ ನಿಲ್ಸಾನ. ಹ್ಞೂ ನಾವು ಇರೋ ಸ್ಥಾನದಲ್ಲಿ ಹಂಗ ನಿಂತೀವಿ. ಇರು ನನ್ನ ಮಗ ನಮ್ಮ ಮಗ ಸೊಸೆ ಹೇಳ್ಕೊಬಾರ್ದು, ನನ್ನ ಸೊಸೆ ಬುದ್ಧಿ ಸೊಸೆ ಬುದ್ಧಿ ಅಂದ್ಬಿಟ್ಟು ಜಾ ಇದ್ರಿಂದ ಹೋದ್ರೆ ನಾವು ಕಡಿಮೆ ನೀನಲ್ಲ. ಹ್ಞೂ ನಮ್ಗೆ ಅಂದಂದಂದು ಅಪ್ಪನ ಮನೆಯಾಗ ಹೋದವಳು ನೀನು, ತಿಳ್ಕೊಂಬಿಡು ಅದನ್ನ. ಅವಳಿಲ್ಲ ಅವಳಿಲ್ಲ ಅಂತ ಕೇಳ್ತಿರೋದು. ನಾನು ನಿಮ್ಮ ಮಟ್ಟಿಯಾಗ ಬಾಳ್ವೆ ಮಾಡೋಕ್ಕಾಗೋದೇ ಈ ಚಿಕ್ಕ ಮನೆಯಾಗ ಅನ್ಕೊ ಹೋದವಳು ನೀನು. ನಮ್ಮ ಮಟ್ಟಿ ಬಾಗ್ಲಕ್ಕೆ ಬರೋಕ್ ಕುಡ್ದು ಹೋಗ್ತಿರೋ, ಹೋಗ್ಬೇಕಷ್ಟೇ. ಅಲ್ರಿ ಅತ್ತೆ, ಇದೊಂದ್ಕಿತ ತಪ್ಪೈತ್ರಿ. ಹಾಂ ಒಂದು ವರ್ಷದಾಗ ಏನು ಒಂದು ಐದಾರು ತಿಂಗಳು ಹೋಗಿ ನಮ್ಮ ಅಪ್ಪನ ಮನ್ಯಾಗ ಅಷ್ಟೇ ರೀ, ಇನ್ನೂ ನಾಲ್ಕು ತಿಂಗಳು ಇಲ್ಲೇ ಇದ್ನಲ್ರಿ. ಇನ್ಮ್ಯಾಗ ಇಲ್ಲೇ ಇರ್ತೀನಿ ರೀ, ಹೋಗಲ್ರಿ ಹೋಗಲ್ರಿ ಹೋಗಲ್ರಿ. ಹಾಂ ನಮ್ಮ ಅವ್ವನು ಓದಿತಾಳ್ರಿ, ಹೋದ್ರ ಹ್ಞೂ ನಾನು ಹೋಗಲ್ರಿ, ಇಲ್ಲ ಇರ್ತೀನಿ ರೀ. ಓಹೋಹೋ, ನಿಮ್ಮ ಅವ್ವ ಓದಿರೋದ್ಕ ನಮ್ಮ ಮಟ್ಟಿ ಬಾಗ್ಲಕ್ಕೆ ಬಂದಿರೋದು, ಇಲ್ಲ ಅಂದ್ರೆ ಅತ್ತೆ ಏನಾದ್ರು ಬತ್ತಿದಿಲ್ಲ ಬಿಡು. ಹಾಂ ನಿಮ್ಮ ಅವ್ವ ಒತ್ ಕಳ್ಸೋಳಲ್ಲ, ಅದಕ್ಕೆ ನಾವು ಅತ್ತೆ ಅನ್ಕ ಬಂದು. ಹಾಂ ನನ್ನ ಮಗಂಗ ಒಳ್ಳೆ ಕಡೆ ಹುಡುಗಿ ನೋಡಿ ಸಂಬಂಧ ನೋಡಿ ಮದುವೆ ಮಾಡಕತ್ತಾವಿ. ನೀನು ನಮ್ಮ ಮಟ್ಟಿ ಬಾಗ್ಲಕ್ಕೆ ಬರ್ಬಾರ್ದು, ಬರೋಕ್ ಕೂಡ್ದು ಅಷ್ಟೇ. ಹಾಂ ಇನ್ಮ್ಯಾಗ ಕಾಲು ಇಡ್ಬೇಡ ನಮ್ಮ ಮಟ್ಟಿ ಬಾಗ್ಲಕ್ಕ. ನಾನು ನನ್ನ ನನ್ನ ಗಂಡು ಆಗಲೇ ಅಲ್ಲೆಲ್ಲ ಹೊರಗೆ ಇರಬೇಕು, ಟೀ ಕುಡ್ಕೊಬತ್ತೀನಿ ಅನ್ಕ ಹೋಗೋಣ. ಅವ್ನು ಬರೋಕೆ ಮುಂಚೆ ಮನೆ ಬಿಟ್ಟು ಹೋಗ್ಬಿಡು, ನಮ್ಮ ಮನೆ ಬಾಗ್ಲಕ್ಕೆ ಬರೋಕ್ ಕೂಡ್ದು ಅಷ್ಟೇ. ನೀನು ನನ್ನ ಮಗಂಗ ಒಳ್ಳೆ ಕಡೆ ಸಂಬಂಧ ನೋಡಿ ಮದುವೆ ಮಾಡ್ತೀವಿ, ಹೋಗ್ತಿರು. ಹಾಂ ಆಗ್ಲೆಲ್ಲ ಅಲ್ಲೇ ನಿಂತ್ಕೊಳ್ಳೋದಂತೆ. ಆ ಹೆಣ್ಮಗ ನೋಡು ಬಂದು ಒಂದು ವರ್ಷಕ್ಕೆ ಹಾಂ ಯಾವಳಿ ಜೋಳಿ ಮಕ್ಳು ಓದಾಕತ್ತಾಳ, ನಿನ್ನ ಮುಸುಡಿನೂ ಐತಿ. ಹೋಗು ಫಸ್ಟ್ ಮನೆ ಖಾಲಿ ಮಾಡ್ಕೊಂಡು ಹೋಗ್ತಿರ್ಬೇಕು, ನಮ್ಮ ಮನೆ ಬಾಗ್ಲಲ್ಲಿ ನಿಂತ್ಕೋಬಾರ್ದು ಅಷ್ಟೇ. ರೀ ನಿಮ್ಮ ಮುದ್ದಿನ ಹೆಂಡ್ತಿ ಅಲ್ವೇನ್ರಿ, ನೀವಾರು ಒಪ್ಕೊಳ್ರಿ. ನಿಮ್ಮ ಅವ್ವ ಒಪ್ಕೊಳಕಿಲ್ಲ, ನೀವಾರು ಒಪ್ಕೊಳ್ರಿ. ನಾನು ನಿಮ್ಮ ಮುದ್ದಿನ ಹೆಂಡ್ತಿ ಅಲ್ವೇನ್ರಿ, ಒಪ್ಕೊಳ್ರಿ ಒಪ್ಕೊಳ್ರಿ. ನಿಮ್ಮ ಕಾಲಕ್ಕೆ ಬೇಕಾದ್ರೆ ಬೀಳ್ತೀನಿ ರೀ, ಒಪ್ಕೊಳ್ರಿ. ನಾನು ನಿಮ್ಮ ಮುದ್ದಿನ ಹೆಂಡ್ತಿ ರೀ, ಹಿಂಗೆಲ್ಲ ಮಾಡಬೇಡ್ರಿ. ನಂಗೆ ಯಾರು ತಾನೇ ಇದ್ದಾರ್ರಿ? ಹಾಂ ನೀವೇ ತಾನೇ ಎಲ್ಲ, ಒಪ್ಕೊಳ್ರಿ ಒಪ್ಕೊಳ್ರಿ.
ಯಾವ ಮುದ್ದಿನ ಹೆಂಡ್ತಿನೂ ಇಲ್ಲ, ಯಾವ ಪೆದ್ದು ಹೆಂಡ್ತಿನೂ ಇಲ್ಲ. ಹ್ಞೂ ಹೋಗ್ತಿರ್ಬೋದು ಇನ್ನಾಗ. ಇನ್ನೊಂದು ಮಾತು ಆಡಕ್ಕೆ ಕೂಡ್ದು ತುಟುಕ್ ಪಿಟಿಕ್ ಬರಬಾರ್ದು ಬಾಯಿಂದ. ಹೋಗ್ತಿರ್ಬೋದು. ಹ್ಞೂ ನಂಗೆ ಮುದ್ದೆಂಟಿ ಇಲ್ಲ, ಯಾವ ಗುದ್ದೆಂಟಿನೂ ಇಲ್ಲ. ನಾನು ಇನ್ನೊಬ್ಬಕ್ಕೆ ಮದುವೆ ಆಗಕ್ಕೆ ಒಪ್ಕೊಂಡು ನಮ್ಮಪ್ಪ ನಮ್ಮ ಒಪ್ಸವ್ರ ಕುಡ್ದ ಹಾಳಾಗ ಮಗನ ಹೆಂಗೋ ಒಪ್ಸವ್ರ. ಸುಮ್ಮನೆ ತಿಕ್ಕ ಮುಚ್ಕೊಂಡು ಹೊಂಟು ಬಿಡು, ನಮ್ಮ ಮನೆ ಬಾಗ್ಲಾಗ ಬರ್ಬೇಡ ಅಷ್ಟೇ. ಹ್ಞೂ ನಮ್ಮ ಅತ್ತಿಗೆ ನೋಡ್ಕಲಿ. ಹಾಂ ಶಾಂತಿ ಅದ್ಕೇನ ಎಷ್ಟು ಚೆನ್ನಾಗವ್ರೆ ಗಂಡು ಮನೆ ಯಾಕ ಅಂತೇಳಿ. ನೀನು ಇದ್ದೀ ನಿನ್ನ ಮುಸುಡಿಗೆ ಅಷ್ಟೇ ಆಗ್ತಾ. ಥು, ಮಂಗಿ ಮಂಗಿ ಹೆಂಗೆ ಇತ್ಕೊಂಡು ಮನೆ ಹಾಳು ಮಾಡ್ಬಿಟ್ಟಲ್ಲಿ ತೊಡಗಲ್ಲಿ. ಇನ್ನೊಂದ್ಸಾರಿ ಮಟ್ಟಿ ಬಾಗ್ಲಕ್ಕೆ ಬರ್ಕೂಡ್ದು ಕಡಿ.
ಏ ಯವ್ವ ನಡಿಯವ್ವ, ಫಸ್ಟು ಮನೆಯಿಂದ ಹೊರಗೆ ಹೋದ್ರ ಬುದ್ಧಿ ಕಲಿತಾವ. ನಡಿ ಚಿಲ್ಕಾಕಂದು ಓಮಂತೆ. ಹಾಂ, ನಾಯಿ ಬೊಗಳಿದ್ರೆ ಬೊಗ್ಳ್ಕೊಂಡು ಹೋಲಿ, ಅವುಗಳು ಬೊಗ್ಳುತ್ತಿರ್ತಾವ, ಯೋಚನೆ ಮಾಡಬಾರ್ದು ನಡಿ.
ಏನಪ್ಪ ಮಾಡೋದು, ಹುಡುಗರ ಬಿಟ್ಟಿದ್ರೆ ಚಿಂತೆ ಇರ್ತಿದ್ದಿಲ್ಲ, ಹುಡುಗರಿಲ್ಲ ಏನಿಲ್ಲ, ಅದಕ್ಕೆ ನನ್ನ ಗಂಡ ಹಿಂಗೆ ಆಡ್ತಾನ. ಏನು ಮಾಡೋದು, ಏನು ಮಾಡೋಕ್ಕಾಗಿಲ್ಲ. ನನ್ನ ಗಂಡನ ಒಪ್ಪಿಸಿ ಇಲ್ಲ ಇರಲೇಬೇಕು, ಇರ್ತೀನಿ, ಏನೇನು ಮಾಡೋಕ್ಕಾಗುತ್ತೆ. ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you for watching.